Hi friend, Hema Sumanth ಸಂಜೆ ಬ್ಲಾಗ್ಗೆ welcome. ನೋಡಿ, ನಮ್ಮ ಪತಿದೇವರು ಹೋದ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ, ನಮ್ಮದು ಇನ್ನೊಂದು ಮನೆ ಇದೆ, ಅಲ್ಲಿ ಯಾರೊಬ್ಬರು ವಿಶೇಷವಾದ ವ್ಯಕ್ತಿಗಳಿದ್ದಾರೆ ತೋರಿಸ್ತೀನಿ ಅಂತ. ಅಲ್ಲಿ ತೋರಿಸ್ತೀನಿ ಬನ್ನಿ. ಇದೆರಡು ನಮ್ಮ ಹಸುಗಳು. ಒಂದಂತೂ ತುಂಬ ಡೇಂಜರಸ್ಸು, ಇನ್ನೊಂದು ಮಾತ್ರ ಪರವಾಗಿಲ್ಲ, ಚೆನ್ನಾಗಿದೆ. ಯಾಕಂದರೆ ಅದು ಯಾರೇ ನೋಡಿದ್ರು ಗುದಿಯಕ್ಕೆ ಹೋಗುತ್ತೆ. ಇದು ನೋಡಿ ತೆಂಗಿನ ಸೊಸಿ, ಇದು ನೂರು ಸೊಸಿ ಅಷ್ಟಿದೆ. ಇನ್ನು ಒಂದು ಸಾವಿರದಲ್ಲೆಲ್ಲ ಕಿತ್ಕೊಂಡು ಹೋಗಿದ್ದಾರೆ, ಇನ್ನೊಂದು ನೂರು ಉಳ್ಕೊಂಡಿದೆ. ಇನ್ನು ನಮ್ಮ ಗದ್ದೆಗೆ ಹಾಕ್ಬೇಕು ಅಂದ್ಬಿಟ್ಟು ಮಡಿಕೊಂಡಿದ್ದೀವಿ. ನೋಡಿ, ನಮ್ಮ ಅಪ್ಪ ಅಮ್ಮ ಫುಲ್ ರೆಸ್ಟ್ ತೊಗೋತವ್ರೆ. ಇದು ನಮ್ಮದು ಹುಳಿನ ಮನೆ, ಇದು ರೇಷ್ಮೆ ಬೆಳೆಯೋದು ನಾವಿಲ್ಲೇನೆ. ನೋಡ್ಕೊಳ್ಳಿ, ರೇಷ್ಮೆ ಬಗ್ಗೆ ಹೇಳ್ತಾರೆ ನಮ್ಮ ಪತಿರಾಯರು, ಕೇಳಿ. ಹಾಂ, ಹೇಳಿ ಸರ್, ಹೇಗೆ ಸಾಕೋದು ಇದನ್ನು ಹೇಗೆ ಅಂತ ಪ್ರತಿಯೊಂದು ವಿವರಿಸಿ.
ಹ್ಞೂ
ಹಾಂ, ಹೇಳಿ, ಹೇಗೆ ಸಾಕ್ತೀರಾ?
ಮೇಡಮ್, ಇದು ನಾವೊಂದು ನೂರಿಪ್ಪತ್ತೈದು ಮೊಟ್ಟೆ ಕಟ್ತೀವಿ.
ಹಾಂ ಹಾಂ
ಒಂದು ಎರಡು ಜ್ವರದ ಹುಳ ತರ್ತೀವಿ.
ಹ್ಞೂ
ಇದು ಒಂದು ಇಪ್ಪತ್ತೈದು ದಿನಕ್ಕೆಲ್ಲ ಬೆಳೆ ಬಂದ್ಬಿಡುತ್ತೆ ಕೈಗೆ.
ಹ್ಞೂ ನಿಮ್ಗೆ ಎಷ್ಟು ಉಳಿಯುತ್ತೆ ಇದರಿಂದ?
ನಮ್ಗೊಂದು ನೂರಿಪ್ಪತ್ತೈದು ಮೊಟ್ಟೆಗೆ ಈಗ ಚಾಕಿ ರೇಟ್ ಬಂದು ಐದು ಸಾವಿರದ ಆರುನೂರು ಇದೆ ನೂರು ಮೊಟ್ಟೆಗೆ.
ಹ್ಞೂ
ನೂರು ಮೊಟ್ಟೆಗೆ ಒಂದು ಎಂಬತ್ತು ಕೆ ಜಿ ತೊಂಬತ್ತು ಕೆ ಜಿ ಗಂಟ ಬೆಳೀತಾರೆ, ಇಳುವರಿ ಬರುತ್ತೆ.
ಹ್ಞೂ ಹಾಂ, ನಿಮಗೆಲ್ಲ ಖರ್ಚೆಲ್ಲ ಕಮ್ಮಿ ಕಳ್ದು ಎಷ್ಟು ಮಿಕ್ಬೋದು ನಿಮಗೆ?
ಹ್ಞೂ ನಮ್ಗೊಂದು ನಲ್ವತ್ತು ಸಾವಿರ ಮಿಕ್ಬೋದು ಮೇಡಮವ್ರೆ.
ಹೌದಾ?
ಹ್ಞೂ ಖರ್ಚು ಗಿರ್ಚೆಲ್ಲ ಕಳೆದು.
ಹಾಂ, ಇದು ಎಷ್ಟು ಹೇಗೆ ಸಾಕ್ಬೋದು ಇದನ್ನ?
ಇದು ಏನು ಸೊಪ್ಪು ಕುಯ್ಕೊಬಂದು ಸೊಪ್ಪು ಹಾಕೋದು, ಮಾಮೂಲಿ ನೀಟಾಗಿ ನೋಡ್ಕೋಬೇಕು ಮೇಡಮ್. ಉಜ್ಜಿ ಗಿಜ್ಜಿ ಹೊಡಿದಂಗೆ ಪೌಡ್ರೆ ಪೌಡ್ರ್ ಮಾಡಬೇಕು, ಮೆಡಿಷನ್ ಮಾಡಬೇಕು.
ಹ್ಞೂ ಮನೆ. ಹ್ಞೂ
ಇದು ಸ್ವಲ್ಪ ಕಷ್ಟನೇ ಇದೆ.
ಹ್ಞೂ
ನಮಗೆಲ್ಲ ರೂಢಿ ಇದೆಯಲ್ಲ, ನಮ್ಮ ತಾತಿಯರು ಬೆಳೀತಿದ್ರು, ನಮ್ಮ ಅಪ್ಪರು ಬೆಳೀತಿದ್ರು, ಈಗ ನಾನು ಅದನ್ನೇ ಕಂಟಿನ್ಯೂ ಮಾಡ್ತಿದ್ದೀನಿ.
ಹಾಂ, ಹೌದಾ?
ಹೌದು ಮೇಡಮ್.
ಇದು ಎಷ್ಟು ಸಿಸ್ಟಮಾಗಿ ಸಾಕಬೇಕು?
ತುಂಬ ಸಿಸ್ಟಮಾಗಿ ಸಾಕಬೇಕು ಮೇಡಮ್. ಒಂದು ಸ್ವಲ್ಪ ನಿಗಾ ನೋಡಲಿಲ್ಲ ಅಂದ್ರೂ ಹುಳ ಏಟಾಗ್ಬಿಡ್ತವೆ, ಡ್ಯಾಮೇಜ್ ಆಯ್ತದೆ, ನುಚ್ಚಿರಗಳು ತಿಂದ್ಬಿಡ್ತವೆ, ಹೂಜಿ ಎಲ್ಲ ತಿನ್ಕೊಬಿಡ್ತವೆ.
ಹಾಂ. ಹ್ಞೂ ಹ್ಞೂ ಬಡವ್ರ ಬಗ್ರೆಲ್ಲ ಸಾಕ್ಬೋದು ಇದನ್ನ?
ಮಾಡ್ಬೋದು ಮೇಡಮ್, ಸಪ್ರೇಟ್ ಮನೆ ಇದ್ದರೆ ಆರಾಮಾಗಿ ಸಾಕ್ಬೋದು, ಒಳ್ಳೆ ಇಳುವರಿ ತೆಗಿಬೋದು.
ಹಾಂ, ತೆಗಿಬೋದಾ?
ಹೌದು ಹೌದು ಮೇಡಮ್.
ಅಂದಾಜು ಮೇಲೆ ತೆಗಿಬೋದು ಅಂದರೆ?
ಒಂದು ನೂರು ಮೊಟ್ಟೆಗೆ ಒಂದು ಎಂಬತ್ತೊಂಬತ್ತು ಕೆ ಜಿ ಗಂಟು ಬೆಳಿಬೋದು ಮೇಡಮ್.
ಹಾಂ, ಎಂಬತ್ತು ಕೆ ಜಿ ಆದರೆ ಎಷ್ಟಾಗುತ್ತೆ ಅಮೌಂಟು?
ಈಗ ಐನೂರು ರೂಪಾಯಿ ಇದೆ madam K G.
K G ಅಂದರೆ ಟೋಟಲ್ ಅಮೌಂಟ್?
ಒಂದು ಒಂದು ಕ್ವಿಂಟಾಲ್ ಆಯಿತು ಅಂದ್ರೆ ಅಲ್ಲಿಗೆ ಐವತ್ತು ಸಾವಿರ ಆಯ್ತದೆ ಮೇಡಮ್. ಒಂದು ಹತ್ತು ಸಾವಿರ ಖರ್ಚಾದ್ರು ಒಂದು ನಲ್ವತ್ತು ಸಾವಿರ ಉಳಿಯುತ್ತೆ ಮೇಡಮ್.
ಹ್ಞೂ, ಹಾಗೆ ಸಾಕ್ಬೋದಾಗಿದ್ರೆ.
ಮಾಡ್ಬೋದು ಮೇಡಮ್, ಏನು ಪ್ರಾಬ್ಲಮ್ ಇಲ್ಲ. ತಿಂಗ್ಳಿಗೊಂದು ನಲ್ವತ್ತೈವತ್ತು ಸಾವಿರ ಪ್ರಾಫಿಟ್ ಇದೆ ಮೇಡಮ್.
ನೀವು ಓದಿರೋದೇನು ಎಜುಕೇಷನು?
ನಂದು ಡಿಪ್ಲೊಮೊ ಸಿವಿಲ್ ಇಂಜಿನಿಯರ್ ಮೇಡಮ್.
ಮತ್ತು ನೀವು ಯಾಕೆ ಇದು ಮಾಡ್ಕೊಂಡಿದ್ದೀರಾ?
ನನಗೆ ಬೆಂಗಳೂರು ಇಷ್ಟ ಇಲ್ಲ ಮೇಡಮ್.
ಅದಕ್ಕೆ ಮಾಡ್ಕೊಂಡಿದ್ದೀರಾ?
ಹಾಂ ಹೌದು ಮೇಡಮ್.
ಹಾಂ, ಇದರಿಂದ ಪರವಾಗಿಲ್ಲ, ಆದಾಯ ಕಂಡಿದ್ದೀರಾ?
ಹಾಂ ಪರವಾಗಿಲ್ಲ ಮೇಡಮ್, ಪರವಾಗಿಲ್ಲ, ಅದೇ ಇದೆ ಮೇಡಮ್. ಮಾಡಬೇಕು, ಕಷ್ಟ ಒಂದು ಸ್ವಲ್ಪ ಮಾಡಬೇಕು ಮೇಡಮ್ ಅಷ್ಟೆ.
ಹಾಂ, ಹೌದಾ? ಮುಂದೆನ ಕಂಟಿನ್ಯೂ ಮಾಡ್ತೀರಾ?
ಇಲ್ಲ ಮೇಡಮ್, ಮಾಡ್ತೀನಿ ಮಾಡ್ತೀನಿ.
ಮಾಡ್ತೀರಾ? ಹಾಂ, ಸರಿ ಸರ್, ಆಯಿತು.
Okay okay madam.
ಹ್ಞೂ.
ಸರಿ ಫ್ರೆಂಡ್ಸ್, ನೋಡಿದ್ರಲ್ಲ ರೇಷ್ಮೆ ಬಗ್ಗೆ ನಮ್ಮ ಯಜಮಾನ್ರು ಹೇಗೆ ತಿಳಿಸ್ಕೊಟ್ಟಿದ್ದಾರೆ ಅಂತ. ಅವರು ನನ್ನ ಹೆಸರು ಕರಿಬೇಕು ಅಂದ್ಬಿಟ್ಟು ಈ ರೀತಿ ಮೇಡಮ್ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನೀವು ಮುಂದೆ ಮಾಡ್ತೀನಿ ಅನ್ನೋರಿದ್ದರೆ ಮಾಡ್ಬೋದು. ರೇಷ್ಮೆಲಿ ಒಳ್ಳೆ ಆದಾಯ ಅನ್ನೋದು ಕಂಡಿದ್ದಾರೆ ಎಲ್ಲರೂ. ನಿಮಗೂ ಏನಿಲ್ಲ, ಮಾಡ್ಬೋದು. ಸ್ವಲ್ಪ ಅಂದರೆ ಒಂದಿಬ್ಬರು ಮೂರು ಜನ ಇದ್ದು ಯಾರೊಬ್ಬರು ಎಲ್ಪ್ ತಗೋತೀನಿ ಅನ್ಕೊ ಮಾಡೋದಿದ್ರೆ ಮಾಡ್ಬೋದು. ಈಗ ನಮ್ಮ ಯಜಮಾನ್ರೇ ಅವರು ಮನೇಲಿ ಮೂರು ಜನ ಇದು ಮಾಡ್ತಾಯಿದ್ರು ಎಲ್ಪ್ಗೆ ಇಬ್ಬರು ತಗೋತಾರೆ. ಇದು ಈಗ ನಾಲ್ಕು ಸೊಪ್ಪಿದ್ದು ಅಂದರೆ ನಾಲ್ಕು ಚೋರದ ಸೊ ಹುಳ ಅಂತ ಹೇಳ್ತಾರೆ. ಈಗ ನೋಡಿ ಇಷ್ಟು ದಪ್ಪ ಇದೆ, ಅದು ಇನ್ನೂ ದಪ್ಪ ಆಗುತ್ತೆ ಅದು. ನೆಕ್ಸ್ಟು ಇನ್ನೊಂದು ಆರು ದಿನ ಬಿಟ್ಟ ಮೇಲೆ ಇದು ಹಣ್ಣು ಕಾಯುತ್ತೆ ಅಂತಾರೆ.
ಹಣ್ಣು ಹಣ್ಣಾಗುತ್ತೆ, ಚಂದ್ರಿಕೆಗೆ ಬಿಡ್ತೀವಿ.
ಚಂದ್ರಿಕೆಗೆ ಬಿಡಬೇಕು. ಚಂದ್ರಿಕೆಗೆ ಬಿಡೋದು ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ ನಾನು. ಚಂದ್ರಿಕೆ ಬಿಟ್ಟು ಒಂದು ಟೂ ಡೇಸ್ ಬಿಟ್ಟ ಮೇಲೆ ಅದು ಫುಲ್ ಗೂಡು ಕಟ್ಟಿರುತ್ತೆ. ಗೂಡು ಕಟ್ಟಾದಮೇಲೆ ಗೂಡು ಬಿಚ್ಚಿ ಮಾರೋದು ನಾವು. ಅದನ್ನು ತುಂಬ ರಿಸ್ಕ್ ಇದೆ ಗೂಡು ಬಿಚ್ಚೋದನ್ನು ಕೂಡ. ಅದೆಲ್ಲ ಮುಂದೆ ತೋರಿಸ್ತೀನಿ ನಾನು. ಪ್ಲೀಸ್ ಫ್ರೆಂಡ್ಸ್ subscribe ಮಾಡಿ. ನಮ್ಮ ಯಜಮಾನ್ರು ಹೇಳಿದ್ರಲ್ಲ ರೇಷ್ಮೆ ಸಾಕ್ಬೋದು ಅಂತ. ಆ ರೇಷ್ಮೆಲಿ ಎಷ್ಟು ವಿಧ ಇದೆ ಅಂತಲೂ ಹೇಳೋಕ್ಕಾಗಲಿಲ್ಲ ಅವರು. ಇದನ್ನು ಚಿಕ್ಕ ಪಾಪುಗಿಂತ ಹೆಚ್ಚಾಗಿ ಸಾಕಬೇಕು. ಹೇಗೆ ಅಂದರೆ ಒಬ್ಬರು ಪೀರಿಯಡ್ ಆದವ್ರು ಹೋಗಂಗಿಲ್ಲ, ಒಬ್ಬರು ಸುತ್ಕದ ಮನೆಯಿಂದ ಹೋಗಂಗಿಲ್ಲ, ಅಕಸ್ಮಾತ್ ಯಾರಿಗಾರು ಸಾವಿಗೆ ಹೋಗಿದ್ದು ಒಳಗಡೆ ಹೋಗಂಗಿಲ್ಲ, ಸ್ನಾನ ಮಾಡದೆ ಹೋಗ್ಬೇಕು, ಸ್ನಾನ ಮಾಡಿಬಿಟ್ಟೆ ಹೋಗಬೇಕು. ಪ್ರತಿಯೊಂದು ಸಿಸ್ಟಮ್ ಇದೆ ಇಲ್ಲಿ. ಯಾರೇ ಸ್ನಾನಕ್ಕಾಗಿರೋರು ಹೋದ್ರೂ ಅಲ್ಲಿ ಒಂದು ಹುಳನೂ ಉಳಿಯಲ್ಲ, ಎಲ್ಲ ಏಟಾಗಿ ತೀರೋಗುತ್ತೆ. ಹಾಗಾಗಿ ಅಲ್ಲಿಗೆ ಯಾರೂ ಹೋಗಲ್ಲ. ಈಗ ಆಮೇಲೆ ಈಗ ಅಕಸ್ಮಾತು ಎಲ್ಲಾರು ಆಚೆ ಹೋಗಿ ಯಾರನ್ನಾರ ಮುಟ್ಸ್ಕೊಂಡಿದ್ದು ಆ ಒಳಗಡೆ ಬಂದಾಗ ಬರೋಂಗಿಲ್ಲ, ಮನೆಗೆ ಬಂದು ಸ್ನಾನ ಮಾಡಿಬಿಟ್ಟು ಅಲ್ಲಿಗೆ ಹೋಗಬೇಕು.
ಬಿಡೋನು
ಈ ಚಿಕ್ಕ ಪಾಪು ಎರಡು ತಿಂಗಳು ಒಂದು ತಿಂಗಳು ಪಾಪುನ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತೀರೋ ಆ ರೀತಿಲಿ ಮಾಡಬೇಕು.
ಕಚ್ಚಿಬಿಡ್ತೈತೆ.
ಇದನ್ನ ಮಾಡಿ ಮಾಡ್ಬೋದು, ಏನಿಲ್ಲ.
ನಾನು ನಾನು ಇನ್ನೂ ಕಚ್ಚಿಬಿಡ್ತೀನಿ.
ಈ ಹುಳನ ನೋಡಬೇಕು ಅಂದರೆ ಚಿಕ್ಕ ಪಾಪು ಥರನೇ ಈಗ ಸಾಕ್ತಾ ಇರೋದವರು. ಬೆಳಗ್ಗೆ ಮಿನಿಮಮ್ಮು ನಾಲ್ಕು ಅವರ್ ಐದು ಅವರ್ ಇದಕ್ಕೆ ಟೈಮ್ ಕೊಡ್ತಾರೆ, ಸಂಜೆ ಎರಡು ಅವರ್ ಟೈಮ್ ಕೊಡ್ತಾರೆ. ಅಂದರೆ ಅದಕ್ಕೆ ಸೊಪ್ಪು ತಿನ್ಕೊಂಡಿದ್ರೆ ಸೊಪ್ಪು ಹಾಕ್ಬೇಕಲ್ಲ ಅದಕ್ಕೆ.